Hi hello ಎಲ್ರಿಗೂ Namaskara. Welcome back to KPSC Sandesha. ಇವತ್ತು ನಾವು KPSCಯ ಮುಂಬರುವ ಎಕ್ಸಾಮ್ಗಳಿಗೆ ಹೆಲ್ಪ್ ಆಗುವಂತಹ ಕರೆಂಟ್ ಅಫೇರ್ಸ್ ಟಾಪಿಕ್ಸನ್ನು ಟಾಪಿಕ್ ವೈಸ್ ಕವರ್ ಮಾಡಬೇಕು ಅಂತ ನಾವು ಪ್ರಯತ್ನ ಪಡ್ತಾ ಇದ್ದೀವಿ. ಸೊ ಮೊದಲನೆಯ ಟಾಪಿಕ್ಕು ಭಾರತ್ ಮಾರ್ಟ್ ಅಡಿಪಾಯ ಹಾಕಿದ ಪ್ರಧಾನಿ ನರೇಂದ್ರ ಮೋದಿ ಅವರು. ಇದರ ಬಗ್ಗೆ ವಿಶೇಷವಾದ ಒಂದು ವಿಡಿಯೋ ಇದು. ಸೊ ನನ್ನ ಹೆಸರು ಸಂದೀಪ್ ದೇಶಪಾಂಡೆ. ಮೊದಲನೆಯದಾಗಿ ಏನಪ್ಪಾ ಇದು ಅಂದ್ರೆ, foundation stone of Bharath Mart was laid during a virtual ceremony. ಒಂದು ವರ್ಚುವಲ್ ಸೆರೆಮನಿಯಲ್ಲಿ ನೀವು ಇಲ್ಲಿ ನೋಡ್ಬೋದು ಹಿಂದೂಸ್ತಾನ್ ಟೈಮ್ಸಿನ ಒಂದು ಆರ್ಟಿಕಲ್ಲು. ಏನ್ ಹೇಳ್ತಾ ಇದ್ದಾರೆ ಅಂತ ಅಂದ್ರೆ, ಮೋದಿಜಿ ಅವರು foundation stone of 100,000 square kilometre ಎಲ್ಲಿ ಅಂದ್ರೆ ದುಬೈಯಲ್ಲಿ. ಯಾಕೆ ಅಂದ್ರೆ to boost exports from India, India ಇಂದ ಎಕ್ಸ್ಪೋರ್ಟ್ಸ್ ಅನ್ನ ಬೂಸ್ಟ್ ಮಾಡಕ್ಕೆ. ಹೇಗಾಗತ್ತೆ ಅದು ಅನ್ನೋದನ್ನು ನೋಡಬೇಕು. ಯಾರ ಜೊತೆ ಅಂತ ಕೇಳಿದಾಗ ಯುನೈಟೆಡ್ ಅರಬ್ ಎಮಿರೇಟ್ಸ್ UAE vice president Mohammed bin Rashid Al Maktoum ಅವರ ಜೊತೆ ಈ ವರ್ಚುವಲ್ ಸಮಾರಂಭದಲ್ಲಿ ಭಾರತದ ಭಾರತ್ ಮಾರ್ಟ್ ಅನ್ನು ಅಡಿಪಾಯ ಹಾಕಿದ್ದಾರೆ. ಸೊ ಹೇಗೆಲ್ಲ ಇದರ ಉಪಯೋಗ ಆಗತ್ತೆ? ಮೊದಲನೆಯದಾಗಿ ಏನಪ್ಪಾ, ಹೆಂಗೆ ಹೆಲ್ಪ್ ಆಗುತ್ತೆ ಅಂದ್ರೆ, first it furthers the comprehensive economic partnership agreement CEPA ಅಂತ ಒಂದಿದೆ. ಸೊ ಇದರ ಪ್ರಶ್ನೆ ಬರುವ ಸಾಧ್ಯತೆ ಹೆಚ್ಚಿದೆ. Comprehensive economic partnership is signed between India and UAE. ಏನಪ್ಪಾ ಅಂತ ಹೇಳಿ, ಯಾವಾಗ ಅಂತ ಕೇಳಿದ್ರೆ 2022ರಲ್ಲಿ ಸೈನ್ ಮಾಡಿರೋದು. ಏನು CEPA agreement ಏನು, ಈ ಎರಡು ರಾಷ್ಟ್ರಗಳ ಮಧ್ಯೆ ಸೈನ್ ಆಗಿರುವಂತಹ ಅಗ್ರಿಮೆಂಟ್ ಶೇಕ್ ಹ್ಯಾಂಡ್ ಆದಾಗ ಏನು ಅಂತ ಕೇಳಿದ್ರೆ, doubling the India UAE non petroleum trade target. ಅಂದ್ರೆ ಪೆಟ್ರೋಲಿಯಂ ಇಂದ ನಾವು ಬರೀ ಟ್ರೇಡ್ ಅನ್ನ ಇನ್ಕ್ರೀಸ್ ಮಾಡಬಾರ್ದು, ನಾನ್ ಪೆಟ್ರೋಲಿಯಂ ಇಂದ ಇನ್ಕ್ರೀಸ್ ಮಾಡಬೇಕು. ಎಲ್ಲಿವರೆಗೂ ಅಂದ್ರೆ $100 ಬಿಲಿಯನ್, 100 ಬಿಲಿಯನ್ ಶತಕೋಟಿಗೆ ಅಂತ ಹೇಳಿದ್ದಾರೆ ಬೈ 2030. ಸೊ ಇದಕ್ಕೆ ಹೆಲ್ಪ್ ಆಗಲು ಇಂಡಿಯಾ ಭಾರತ್ ಮಾರ್ಟ್ ಹೆಲ್ಪ್ ಆಗತ್ತೆ ಒಂದು. ಎರಡನೆಯ ವಿಷಯ, ಇದರ ಏನು ಟೆಕ್ನಿಕ್ಯಾಲಿಟೀಸ್ ಇದೆ, ನೀವು ನೆನ್ಪಿಟ್ಕೋಬೇಕು. ಯಾಕಂದ್ರೆ KAS prelims exam ಅಲ್ಲಿ ಈ ತರದ India UAE CEPA one of the conditions, one of the terms is to double non petroleum trade target by 100 billion by 2030 ಅನ್ನೋ ಒಂದು ಸ್ಟೇಟ್ಮೆಂಟ್ ಕೊಟ್ಟು 3-4 ಅಲ್ಲಿ ಒನ್ ಆಫ್ the statements ಇರುವ ಸಾಧ್ಯತೆ ಇದೆ. So Bharat Mart helps here. Next, ಎಲ್ಲಿ ಲೊಕೇಟ್ ಆಗಿದೆ? It will be located in Jebel Ali free zone.
Jebel Ali free zone JAFZA ಅಂತ. ಇದು ಕೂಡ ಬರುವ ಒಂದು ಪ್ರಶ್ನೆ ಬರುವ ಸಾಧ್ಯತೆ ಇದೆ. ಬೇರೆ ಎಕ್ಸಾಮ್ಸ್ಗೆ ಎಲ್ಲ ಎಕ್ಸಾಮ್ಸ್ ಅಲ್ಲಿ ಬರುವ ಪ್ರಶ್ನೆ ಸಾಧ್ಯತೆ ಇದೆ. Strategic location to and strength in logistics. ಎಲ್ಲಿ ಲೊಕೇಟ್ ಆಗಿದೆ ಇದು ಜಬೆಲ್ ಅಲಿ ಅಂತ ಅಂದ್ರೆ ದುಬೈಯಲ್ಲಿ ಲೊಕೇಟ್ ಆಗಿದೆ. ನೆನಪಿರಲಿ, ಇದು ದುಬೈಯಲ್ಲಿ ಲೊಕೇಟ್ ಆಗಿದೆ. UAEಯ ದುಬೈಯಲ್ಲಿ ಲೊಕೇಟ್ ಆಗಿದೆ. ಟಕ್ಕಂತ UAE capital Abu Dhabi ಆಗಿರೋದ್ರಿಂದ it is located in Abu Dhabi ಅಂತ ಟಿಕ್ ಮಾಡಬಾರ್ದು. ಮೊದಲನೆಯದಾಗಿ ಒಂದು ಚಿಕ್ಕ ಇಂಟರ್ನ್ಯಾಷನಲ್ ರಿಲೇಷನ್ಸ್ ಟಾಪಿಕ್ ಅನ್ನ ಇಲ್ಲಿ ಹೇಳಬೇಕು. UAE ಅಂದ್ರೆ ಯುನೈಟೆಡ್ ಅರಬ್ ಎಮಿರೇಟ್ಸ್. ಅರಬ್ ಎಮಿರೇಟ್ಸ್ ಅನ್ನ ಅರಬ್ ಎಮಿರೇಟ್ಗಳೆಲ್ಲ ಯುನೈಟ್ ಆಗಿರೋದ್ರಿಂದ ಅದನ್ನ UAE ಅಂತ ಕರೀತಾರೆ. USA ಅಂದ್ರೆ United States of America. States of America ಎಲ್ಲ ಯುನೈಟ್ ಆಗಿರೋದ್ರಿಂದ ಅದನ್ನ USA ಅಂತ ಕರೀತಾರೆ. ಯಾವ 50 ಸ್ಟೇಟ್ಸ್ ಆಫ್ USA ಸ್ಟೇಟ್ಸ್ಗಳು ಯುನೈಟ್ ಆಗಿರೋದ್ರಿಂದ. ಯಾವ ಅರಬ್ ಎಮಿರೇಟ್ಸ್ ಯುನೈಟ್ ಆಗಿ UAE ಆಗಿದೆ ಅಂದ್ರೆ 7 ಅರಬ್ ಎಮಿರೇಟ್ಗಳು. ಅದನ್ನ ಈ ಮ್ಯಾಪಲ್ಲಿ ನೋಡ್ಬೋದು ನೀವು. ಅದರಲ್ಲಿ ಅಬುಧಾಬಿ ಒಂದು, ದುಬೈ ಒಂದು, ಅಜ್ಮಾನ್ ಒಂದು, ಉಮ್ ಅಲ್ ಕುವೈನ್ ಒಂದು, ರಸ್ ಅಲ್ ಖೈಮಾ ಒಂದು ಹಾಗೂ ಫುಜೈರಾ, ಇವು 7. ಒಮಾನ್ ಬಂದ್ಬಿಟ್ಟು ಅದು ಬೇರೆ ರಾಷ್ಟ್ರ, ಪ್ಲಸ್ ಶಾರ್ಜಾ. ನೀವು ಶಾರ್ಜಾ ಕ್ರಿಕೆಟ್ ಕಪ್ ಅನ್ನ ಚಿಕನ್ನಲ್ಲಿ ನೋಡಿರುವ ಸಾಧ್ಯತೆಗಳಿದೆ. ಸೊ ಇದರಲ್ಲಿ ದುಬೈಯಲ್ಲಿ ಇದು ಲೊಕೇಟ್ ಆಗಿರುತ್ತದೆ. This is Jebel Ali free zone. ತದನಂತರ ಏನಕ್ಕೆ ಹೆಲ್ಪ್ ಆಗುತ್ತೆ ಭಾರತ್ ಮಾರ್ಟ್ ಅಂತ ಕೇಳಿದಾಗ, it helps to reach the Gulf, West Asia, Africa ಮತ್ತು Eurasia. It will also be a digital mart. ಇದು ಒಂದು ಗ್ರಾಹಕರು ಆನ್ಲೈನ್ನಲ್ಲಿಯೂ ಆರ್ಡರ್ ಮಾಡುವ ಡಿಜಿಟಲ್ ಭಾರತ್ ಮಾರ್ಟ್ ಕೂಡ ಇರುತ್ತದೆ. ಅಂದರೆ ಇದು ಇಲ್ಲಿ ಲೊಕೇಟ್ ಆಗಿರುವುದರಿಂದ ನೀವು ನೋಡಬಹುದು, ಇದರಿಂದ ನಮಗೆ ಗಲ್ಫ್, ವೆಸ್ಟ್ ಏಷ್ಯಾ, ಯುರೇಷಿಯಾ ಹಾಗೂ ಆಫ್ರಿಕಾಗೆ ಬಹಳ ಸುಲಭವಾಗಿ ಗೂಡ್ಸ್ ಅನ್ನ ಕಳಿಸಬಹುದು. ಸೊ ಅದು one of the very important parts. ಯಾಕೆ ಅಂದ್ರೆ ಈ ದುಬೈನಿಂದ ಬಹಳ ಹಡಗುಗಳು ಮತ್ತು ಬಹಳಷ್ಟು ಶಿಪ್ಮೆಂಟ್ಗಳು ಟ್ರಾನ್ಸ್ಮಿಟ್ ಆಗ್ತಾ ಇರುತ್ತೆ. ಅದರಲ್ಲಿ ಭಾರತ್ ಮಾರ್ಟ್ ಅಲ್ಲಿ ಆರ್ಡರ್ ಮಾಡಿದಂತ, ಈಗ ಯಾವುದೇ ಒಬ್ಬ ಕಸ್ಟಮರು ಸುಡಾನಲ್ಲಿ ಇದ್ದು ಆರ್ಡರ್ ಮಾಡಿದ್ರು ಸಮ್ ಬಿಗ್ ಕನ್ಸೈನ್ಮೆಂಟ್, ಒಂದು 50 ಪೀಸಸ್ ಆಫ್ ಸಮಥಿಂಗ್ ಅಂತ ಹೇಳಿದ್ರೆ ದುಬೈನಿಂದ ಅದನ್ನ ಕಳಿಸುವುದು ಬಹಳ ಸುಲಭ ಆಗುತ್ತದೆ. ಸೊ ಡಿಜಿಟಲ್ ಮಾರ್ಟು ಒಂದು part, helps in expansion of exports. So ಇದು ಇಲ್ಲಿಂದ ಕಳಿಸೋದ್ರಿಗಿಂತ ಇಲ್ಲಿಂದ ವೇರ್ ದುಬೈಯಿಂದ ಕಳಿಸೋದು ಸುಲಭ.
ನೆಕ್ಸ್ಟ್ ಪಾರ್ಟ್ ಏನಿದು ಇನಿಷಿಯೇಟಿವ್ ಅಂದ್ರೆ, it is a joint initiative of DP World, DP World ಅನ್ನುವ ಒಂದು ಸಂಸ್ಥೆ ಮತ್ತು ಇಂಡಿಯಾಸ್ ಕಾಮರ್ಸ್ ಮಿನಿಸ್ಟ್ರಿ. ಇಲ್ಲಿ ನೋಡ್ಬೋದು ನೀವು ಕಾಮರ್ಸ್ ಮಿನಿಸ್ಟರ್ ಪಿಯೂಷ್ ಗೋಯಲ್. ಇವೆಲ್ಲವೂ ಪ್ರಶ್ನೆ, ಇಂಡಿವಿಜುವಲ್ ಪ್ರಶ್ನೆಗಳು ಬರುವ ಸಾಧ್ಯತೆ ಇರುವುದನ್ನ ಮಾತ್ರ ನಾನು ಪಿಕ್ ಮಾಡಿದ್ದೀನಿ. And is expected to be operational by 2025, ಅಂದ್ರೆ ಇನ್ನೂ ಒಂದು ವರ್ಷದಲ್ಲಿ ಆಪರೇಷನಲ್. 100 ಸ್ಕ್ವೇರ್ ಮೀಟರ್ ಇದರ ಸುತ್ತಳತೆ ಆಗಿರುತ್ತದೆ. That will be the facility. So DP World ಅನ್ನುವುದು ಒಂದು ಪ್ರೈವೇಟ್ ಸಂಸ್ಥೆಯಾಗಿದ್ದು, ಈ ಏನು ಜಾಗ ಇದೆ ಜಬೆಲ್ ಅಲಿ ಫ್ರೀ ಝೋನ್ ಅನ್ನುವುದು, ಅದು ಇವರ ಆಪರೇಷನಲ್ ಅಲ್ಲಿ ಇದೆ. ತದನಂತರ ಈ ಥರದ್ದು ಯಾರಾದರೂ ಮಾಡಿದಾರಾ ಮುಂಚೆ ಅಂತ ಅಂದ್ರೆ, Bharath Mart is inspired by China's Dragon Mart. ಇಲ್ಲಿ ನೋಡ್ಬೋದು ನೀವು ಎಂಥ ಒಂದು ದೊಡ್ಡ ಮಾರ್ಟ್ ಇದೆ. ಇದು ಡ್ರ್ಯಾಗನ್ ಮಾರ್ಟು. ಇದರ ಎಂಟ್ರೆನ್ಸ್ ನೀವು ಇಲ್ಲಿ ಕಾಣ್ತಾ ಇದೆ. ಇದೇ ಎಂಟ್ರೆನ್ಸಿನ ಒಂದು ಫ್ರಂಟ್ ಪಿಕ್ಚರ್ ಅನ್ನ ತಗೊಂಡಿದ್ದೀನಿ. ಸೊ ಡ್ರ್ಯಾಗನ್ ಮಾರ್ಟ್ ಅಂತ ಬಂದಿರೋದನ್ನ ನೀವು ಇಲ್ಲಿ ನೋಡ್ಬೋದು. ಇಲ್ಲಿಂದ ಸ್ಟಾರ್ಟ್ ಆಗಿ ಇಲ್ಲಿವರೆಗೂ ಇದೆ ಮಾರ್ಟ್. Can you imagine ಎಷ್ಟು ದೊಡ್ಡದಾಗಿದೆ? ಇದರಲ್ಲಿ ಚೈನಾದ ಎಷ್ಟೆಲ್ಲ ಪ್ರಾಡಕ್ಟ್ಸ್ ಸಿಗುತ್ತಾ ಇರಬಹುದು, ಇಲ್ಲಿವರೆಗೂ ಇರೋದ್ರಲ್ಲಿ ಎಷ್ಟೆಲ್ಲ ಪ್ರಾಡಕ್ಟ್ಸ್ ಸಿಗ್ತಾ ಇರಬಹುದು, ಆಮೇಲೆ ಅದನ್ನು ಎಷ್ಟೆಲ್ಲ ಜನರು ಯೂಸ್ ಮಾಡಿ ಚೈನಾದ ಎಕಾನಮಿ ಹೇಗೆಲ್ಲ ಬೆಳೆದಿರಬಹುದು, ಇದೊಂದು ಮಾರ್ಟಿನಿಂದ ಮಾತ್ರ. Because ಇಲ್ಲಿ ಚೈನಾ 2004ರಲ್ಲಿ ಸ್ಟಾರ್ಟ್ ಮಾಡಿರೋದು, ಅಂದ್ರೆ ನಮಗಿಂತ 20 ವರ್ಷದ ಹಿಂದೆ ಸ್ಟಾರ್ಟ್ ಮಾಡಿರೋದು. ಇದರ ಸೆಕೆಂಡ್ ಬಿಲ್ಡಿಂಗು 2015ರಲ್ಲಿ, ಅದಾದ 10 ವರ್ಷಕ್ಕೆ. ಅಂದ್ರೆ ಗ್ರೋತ್ ಅಷ್ಟು ಫಾಸ್ಟ್ ಇರೋದ್ರಿಂದ, ಡಿಮ್ಯಾಂಡ್ ಅಷ್ಟು ಹೈ ಇರೋದ್ರಿಂದ ಈಗ ಅಲ್ಲಿ ಸಿನಿಮಾಸು, ಈಟರೀಸು ಎಲ್ಲ ಇರುವ ಒಂದು ಸಾಧ್ಯತೆ ಎಲ್ಲ ಇದೆ. ಸೊ ಇದೇ ಒಂದು ಮಾದರಿಯಲ್ಲಿ ಪ್ರಧಾನಿಗಳು ಹಾಗೂ UAE vice president Bharat mart ಅನ್ನು ಓಪನ್ ಮಾಡಿದ್ದಾರೆ. ಸೊ ಈ ಮಾರ್ಟಿನಲ್ಲಿ ಏನೇನು ಸಿಗುತ್ತದೆ ಅಂತ ಕೇಳಿದರೆ, it is a multipurpose facility. Okay, ಅಂದ್ರೆ ಭಾರತದ MSMEಗಳನ್ನು ಬೂಸ್ಟ್, ಭಾರತೀಯ MSMEಗಳಿಂದ ರಫ್ತುಗಳನ್ನು ಹೆಚ್ಚಿಸುವ ಗುರಿಯನ್ನು, ರಫ್ತುಗಳು ಅಂದ್ರೆ ಎಕ್ಸ್ಪೋರ್ಟ್ಸ್ ಅನ್ನು ಹೆಚ್ಚಿಸುವ. ಸೊ MSME ಅಲ್ಲಿ, ಇಂಡಿಯಾದ MSME ಅಲ್ಲಿ ಮ್ಯಾನುಫ್ಯಾಕ್ಚರ್ ಆಗುತ್ತೆ. ಅಲ್ಲಿ ಹೋಗಿ ದುಬೈಯಲ್ಲಿರುವಂತಹ ಭಾರತ್ ಮಾರ್ಟ್ ಅಲ್ಲಿ ಅದು ಪೊಸಿಷನ್ ಆಗಿರುತ್ತದೆ. ಸೊ ಯಾರೇ ಕಸ್ಟಮರ್ ಬಂದು ತಗೊಳ್ಳುವುದು ಒಂದು, ಆರ್ಡರ್ ಮಾಡಿ ತಗೊಳ್ಳುವುದು ಇನ್ನೊಂದು, ಹಾಗೂ ಬಲ್ಕ್ ಪರ್ಚೇಸ್ ಅನ್ನು ಮಾಡುವುದು ಇನ್ನೊಂದು. ಮೂರೂ ತರಹದ ಎಕ್ಸ್ಪೋರ್ಟ್ಸ್ ಇಂದ ಹೆಲ್ಪ್ ಆಗುತ್ತೆ. ಏನೇನಿರುತ್ತದೆ ಇದರಲ್ಲಿ ಅಂದ್ರೆ, ಒಂದು combination of warehouses, retail showrooms, ಅಂದ್ರೆ ಮಾಲ್ಗಳಿರುವ ಇರುವಂತಹ ಒಂದು ರಿಟೇಲ್ ಶೋರೂಮ್ಗಳು ಮತ್ತು hospitality units, ancillary units. Hospitality units ಅಂತ ಅಂದ್ರೆ ಯಾವುದೇ ಒಂದು ಮೆಡಿಕಲ್ ಫೆಸಿಲಿಟಿ ಇರುವಂತದ್ದಾಗಿರ್ಬೋದು ಅಥವಾ ಹೋಟೆಲ್ಗಳಾಗಿರ್ಬೋದು ಅಥವಾ ಬೇರೆ ತರದ ಒಂದು ಜನರ ಸೌಕರ್ಯಗಳನ್ನು ತಗೊಳ್ಳುವಂಥದ್ದು, ancillary facilities, goods, heavy machinery ಮತ್ತು ಪೆರಿಷೆಬಲ್ ಐಟಮ್ಸ್ ಅಂದ್ರೆ ಕೊಳೆಯುವ ವಸ್ತುಗಳು ಇರುವಂತಹ ಒಂದು ಜಾಗ ಆಗಿರುತ್ತದೆ ಭಾರತ್ ಮಾರ್ಟ್. ಮುಖ್ಯ ಉದ್ದೇಶ boosting exports of Indian MSME. ಇದು ಕೂಡ ಒಂದು ಪ್ರಶ್ನೆ. ಸೊ ಈ ವಿಡಿಯೋದಲ್ಲಿ ನಾವು ಭಾರತ್ ಮಾರ್ಟ್ನ ಬಗ್ಗೆ ತಿಳ್ಕೊಂಡಿದ್ದೀವಿ. ಮುಂದಿನ ವಿಡಿಯೋದಲ್ಲಿ ಬೇರೆ ವಿಷಯಗಳನ್ನ ತಿಳ್ಕೊಳ್ಳೋಣ. ನಿಮ್ಮ ಸಪೋರ್ಟ್ ಹೀಗೆ ಇರಲಿ. ಧನ್ಯವಾದಗಳು.